ಒಂದು ಜಗತ್ತಿಗೆ ಕರಿ ಛಾಯೆ ಮೂಡ್ತು, ಆಧ್ಯಾತ್ಮದ ಕೊಂಡಿ ಒಂದು ಕಳಿಸಿ ಹೋಯಿತು. ಪರಮ ಪೂಜ್ಯ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿಗಳು ಸಹಿತ ಲಿಂಗೈಕ್ಯರಾದರು. ಅವರ ಒಂದು ವಚನದಲ್ಲಿ, ಅವರ ಒಂದು ಪ್ರವಚನದಲ್ಲಿ ಏನಿತ್ತಪ್ಪ ಅಂದ್ರ, ಯಾವುದು ಶಾಶ್ವತ ಇಲ್ಲ, ಎಲ್ಲ ಪ್ರಕೃತಿಯಿಂದ ಬಂದದ್ದು, ನಮ್ಮದೇನೂ ಇಲ್ಲ, ಕೇವಲ ಅತಿಥಿಗಳಾಗಿ ಹೋಗ್ಬೇಕು, ನಾವಿಲ್ಲಿ ಪ್ರಯಾಣಿಕರಾಗಿ ಹೋಗಬೇಕು. ಬರು ಮುಂದೆ ಏನೂ ತಂದಿಲ್ಲ, ಹೋಗು ಮುಂದೆ ನಾವೇನೂ ಒಯ್ಯಬಾರದು. ಜಗತ್ತಿನಲ್ಲಿ ನಾವು ನಗುವಿನೊಂದಿಗೆ ಎಲ್ಲರ ಮನಸ್ಸನ್ನ ಗೆಲ್ಲಬೇಕು ಅಂತ ಒಂದು ಸಾರಾಂಶವನ್ನ ಕೊಟ್ಟೋದಂತ ಮಹಾನ್ ಸಂತರು, ಭೂಲೋಕದ ಒಡೆಯರು ಸಿದ್ದೇಶ್ವರ ಅಪ್ಪಾಜಿಯವರು ಇವತ್ತು ಇಲ್ಲ ಅಂತ ನಮಗೆ ಹೇಳಕ್ ಅನ್ಸೋದಿಲ್ಲ, ಅವರು ನಮಗ ಕಾಣುದಿಲ್ಲ, ಎಲ್ಲರ ಮನಸ್ಸಿನಲ್ಲಿ ಸಾಕ್ಷಾತ್ವಾಗಿ ಅದಾರ ಅವರು. ಅದಕ್ಕ ಈಗಿನ ಯುಗಕ್ಕೆ ನಮಗೆ ಬೇಕಾಗಿದ್ದೇನಪ್ಪಾ ಅಂದ್ರ, ಒಂದು ನೆನಪಿರ್ಲಿ, ಜಗತ್ತಿನಲ್ಲಿ ನೀನ್ ಏನ ಗೆಲ್ಲಬೇಕಾಗಿತ್ತಂದ್ರ ಶಾಂತಿ, ಸಹನೆ, ಸಮಾಧಾನ ಇವು ಮೂರೂ ಗುಣಗಳು ನಿನ್ನಲ್ಲಿ ಇದ್ದು ಅಂದ್ರ ಎಲ್ಲಿಯಾದ್ರೂ ಗೆಲ್ಲ.